ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಆರ್ಥಿಕವಾಗಿ ಯಾಕೆ ಮುಂದೆ ಬರೋಕೆ ಆಗ್ತಿಲ್ಲ? ಈ ಒಂದು ಪ್ರಶ್ನೆ ನಮ್ಮಲ್ಲಿ ಹಲವರನ್ನ ಕಾಡುತ್ತೆ ಅಲ್ವಾ? ಇಂದಿನ ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ಕಠಿಣ ಪರಿಶ್ರಮಕ್ಕೂ ಸಂಪತ್ತಿಗೂ ಇರೋ ಸಂಬಂಧದ ಬಗ್ಗೆನೇ ಈ ವಿಶ್ಲೇಷಣೆ.
ಹಾಗಾದ್ರೆ ನಿಜವಾಗ್ಲೂ ಕಷ್ಟಪಟ್ಟು ದುಡಿದ್ರೆ ಸಾಕಾ, ಅಥವಾ ಇದರ ಹಿಂದೆ ಬೇರೇನಾದ್ರೂ ವ್ಯವಸ್ಥಿತ ಕಾರಣಗಳಿವೆಯಾ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಇದರ ಆಳಕ್ಕೆ ಇಳಿದು ನೋಡೋಣ, ಯಾಕೆ ಹಲವರಿಗೆ ಆರ್ಥಿಕ ಯಶಸ್ಸು ಅನ್ನೋದು ಒಂದು ಕನಸಾಗೇ ಉಳಿದಿದೆ ಅಂತ.
ಸರಿ, ಈ ಸಮಸ್ಯೆಯನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಮೊದಲಿಗೆ ಒಂದು ಸಂಖ್ಯೆಯನ್ನ ನೋಡೋಣ. $80 ಮಿಲಿಯನ್. ಇದೇನಿದು ಇಷ್ಟು ದೊಡ್ಡ ಮೊತ್ತ ಅಂತ ಯೋಚನೆ ಮಾಡ್ತಿದ್ದೀರಾ? ಇದು ಯಾವುದೋ ಕಂಪನಿಯ ಲಾಭ ಅಲ್ಲ, ಲಾಟರಿ ಬಹುಮಾನವಂತೂ ಖಂಡಿತ ಅಲ್ಲ.
ಇದು ದುಡಿದು ಸಂಪಾದನೆ ಮಾಡಿದ್ದಲ್ಲ, ಬರೀ ಹಣದಿಂದಲೇ ಹಣ ಮಾಡಿದ್ದು. ಅಂದ್ರೆ $1 ಬಿಲಿಯನ್ ಸಂಪತ್ತಿದ್ರೆ ಸುಮ್ನೆ ಕೂತ್ಕೊಂಡ್ರೂ ವರ್ಷಕ್ಕೆ ಬರೋ ಆದಾಯ ಇದು. ಇದನ್ನೇ ಬಿಲಿಯನೇರ್ ಪ್ಯಾರಡಾಕ್ಸ್ ಅನ್ನೋದು. ಅಂದ್ರೆ ಸಂಪತ್ತು ತನ್ನಷ್ಟಕ್ಕೆ ತಾನೇ ಯಾವುದೇ ಶ್ರಮವಿಲ್ಲದೆ ಮತ್ತಷ್ಟು ಸಂಪತ್ತನ್ನ ಸೃಷ್ಟಿ ಮಾಡುತ್ತೆ.
ಸೊ ಈ ರೀತಿ ಸಂಪತ್ತು ಒಂದೇ ಕಡೆ ಸೇರ್ತಾ ಹೋದ್ರೆ ನಮ್ಮ ನಿಮ್ಮಂಥ ಸಾಮಾನ್ಯರ ಜೀವನದ ಮೇಲೆ ಇದರ ಪರಿಣಾಮ ಏನು? ನೇರವಾಗಿ ಹೇಳ್ಬೇಕಂದ್ರೆ ನಮ್ಮೆಲ್ಲರ ಒಂದು ದೊಡ್ಡ ಕನಸಾದ ಸ್ವಂತ ಮನೆ ಹೊಂದುವುದರ ಮೇಲೆ ಇದು ನೇರ ಪರಿಣಾಮ ಬೀರುತ್ತೆ.
ಅಂಕಿಅಂಶಗಳೇ ಹೇಳೋ ಹಾಗೆ 20 ವರ್ಷಗಳ ಹಿಂದೆ ಒಂದು ಮನೆ ತಗೋಬೇಕು ಅಂದ್ರೆ ನಮ್ಮ 4 ವರ್ಷದ ಸಂಪಾದನೆ ಸಾಕಾಗ್ತಿತ್ತು. ಆದ್ರೆ ಇವತ್ತು ಅದು ಸುಮಾರು 2ರಷ್ಟು ಜಾಸ್ತಿಯಾಗಿದೆ. ಅಂದ್ರೆ 7.5 ವರ್ಷಗಳ ಸಂಪಾದನೆ ಬೇಕು. ಅಕಸ್ಮಾತ್ ಸಾಲ ಸಿಕ್ಕಿದ್ರೂ ಕೂಡ ನಮ್ಮ ಆದಾಯದ 60%ಗಿಂತ ಹೆಚ್ಚು ಬರೀ EMI ಕಟ್ಟೋದಕ್ಕೆ ಹೋಗುತ್ತೆ. ಅಂದ್ರೆ ಗಣಿತದ ಪ್ರಕಾರವೇ ಲಕ್ಷಾಂತರ ಜನರಿಗೆ ಸ್ವಂತ ಮನೆ ಅನ್ನೋದು ಈಗ ಒಂದು ಅಸಾಧ್ಯದ ಮಾತು.
ಹಾಗಾದ್ರೆ ಇದೇನು ನಮ್ಮ ವೈಯಕ್ತಿಕ ಸೋಲಾ? ನಾವು ಸರಿಯಾಗಿ ದುಡಿತಾ ಇಲ್ವಾ? ಖಂಡಿತ ಇಲ್ಲ. ಮೂಲಗಳ ಪ್ರಕಾರ ಇದು ನಮ್ಮ ತಪ್ಪಲ್ಲ. ಬದಲಾಗಿ ದುಡಿಮೆಗಿಂತ ಬಂಡವಾಳಕ್ಕೆ ಹೆಚ್ಚು ಬೆಲೆ ಕೊಡುವ ಹಾಗೆ ವಿನ್ಯಾಸಗೊಳಿಸಲಾದ ಒಂದು ವ್ಯವಸ್ಥೆಯ ಪರಿಣಾಮ.
ಈ ವ್ಯವಸ್ಥೆಯ ಕೇಂದ್ರದಲ್ಲಿ ಇರೋದು ಕ್ರೋನಿ ಕ್ಯಾಪಿಟಲಿಸಂ. ಸರಳವಾಗಿ ಹೇಳೋದಾದ್ರೆ ಇಲ್ಲಿ ಬಿಸ್ನೆಸ್ ಯಶಸ್ಸು ಸರ್ಕಾರದ ಜೊತೆಗಿನ ಸೆಟ್ಟಿಂಗ್ ಮೇಲೆ ನಿಂತಿರುತ್ತೆ, ನಿಮ್ಮ ಪ್ರಾಡಕ್ಟ್ ಅಥವಾ ಸರ್ವಿಸ್ ಮೇಲೆ ಅಲ್ಲ.
ಇದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಮೊದಲು ರಾಜಕಾರಣಿಗಳಿಗೆ ದೊಡ್ಡ ದೊಡ್ಡ ದೇಣಿಗೆ ಕೊಡೋದು, ಅದಕ್ಕೆ ಪ್ರತಿಯಾಗಿ ಅವರಿಂದ ಕಾಂಟ್ರಾಕ್ಟ್, ಸಬ್ಸಿಡಿಗಳಂತಹ ಅನುಕೂಲಗಳನ್ನ ಪಡ್ಕೊಡೋದು. ಇದರಿಂದ ಸಣ್ಣ ಪುಟ್ಟ ಸ್ಪರ್ಧಿಗಳನ್ನ ಮುಗಿಸಿ ಕೊನೆಗೆ ಮಾರುಕಟ್ಟೆಯಲ್ಲಿ ಏಕಸ್ವಾಮ್ಯ ಸ್ಥಾಪಿಸೋದು. ಇದೊಂದು ವಿಷವರ್ತುಲ.
ಇದರ ಪರಿಣಾಮ ಏನಾಗತ್ತೆ ಗೊತ್ತಾ? ಕಾರ್ಪೊರೇಟ್ ಕಂಪನಿಗಳ ಲಾಭ ಕೇವಲ 4 ವರ್ಷದಲ್ಲಿ 4 ಪಟ್ಟು ಹೆಚ್ಚಾಗಿದೆ. ಆದ್ರೆ ಅಲ್ಲಿ ಕೆಲಸ ಮಾಡೋ ಉದ್ಯೋಗಿಗಳ ಸಂಬಳ ಅದು ಹಣದುಬ್ಬರವನ್ನು ಮೀರಿಸೋಕೆ ಆಗಿಲ್ಲ. ಅಂದ್ರೆ ಶ್ರೀಮಂತರು ಇನ್ನಷ್ಟು ಶ್ರೀಮಂತರಾಗ್ತಿದ್ದಾರೆ, ಮಧ್ಯಮ ವರ್ಗದವರು ಅಲ್ಲೇ ಒದ್ದಾಡ್ತಿದ್ದಾರೆ.
ಓಕೆ, ಪರಿಸ್ಥಿತಿ ನೋಡಿದ್ರೆ ತುಂಬಾ ನಿರಾಶೆ ಆಗಬಹುದು. ಆದ್ರೆ ಎಲ್ಲವೂ ಕೈಮೀರಿ ಹೋಗಿಲ್ಲ. ಈ ವ್ಯವಸ್ಥೆಯನ್ನ ಸರಿಪಡಿಸೋಕೆ ಕೆಲವು ಸಂಭಾವ್ಯ ಪರಿಹಾರಗಳನ್ನು ಸಹ ಮೂಲಗಳು ಪ್ರಸ್ತಾಪಿಸ್ತವೆ.
ಹಾಗಾದ್ರೆ ಏನವು ಪರಿಹಾರಗಳು? ಬನ್ನಿ, ಕೆಲವು ಪ್ರಮುಖ ಐಡಿಯಾಗಳನ್ನ ನೋಡೋಣ. ಇದ್ರಲ್ಲಿ ಸ್ಪರ್ಧಾತ್ಮಕ ಕಾನೂನುಗಳನ್ನ ಬಲಪಡಿಸೋದು, ಕಾರ್ಮಿಕರ ಹಕ್ಕುಗಳನ್ನ ರಕ್ಷಿಸೋದು ಮತ್ತು ರಾಜಕೀಯದಲ್ಲಿ ಹಣದ ಪ್ರಭಾವವನ್ನ ಕಡಿಮೆ ಮಾಡೋದು, ಇವೆಲ್ಲ ಸೇರಿವೆ. ಕಾರ್ಮಿಕರ ರಕ್ಷಣೆಯಲ್ಲಿರೋ ವ್ಯತ್ಯಾಸವನ್ನ ನೋಡೋಕೆ ಈ ಉದಾಹರಣೆ ನೋಡಿ. ಒಂದ್ ಕಡೆ ನೆಟ್ಫ್ಲಿಕ್ಸ್ನ ಒಬ್ಬ ನಟ. ಅವರಿಗೆ ಗ್ಯಾರಂಟಿ ಸಂಬಳ, bonus, 5-star hotel, flight, taxi ಎಲ್ಲವೂ ಸಿಗುತ್ತೆ. ಯಾಕಂದ್ರೆ ಅವರಿಗೆ ಯೂನಿಯನ್ ಇರುತ್ತೆ. ಇನ್ನೊಂದ್ ಕಡೆ ಒಬ್ಬ ಗಿಗ್ ವರ್ಕರ್. ಅವರಿಗೆ ಸೋಷಿಯಲ್ ಸೆಕ್ಯೂರಿಟಿ ಇಲ್ಲ, ಪಿಎಫ್ ಇಲ್ಲ, ಸಂಬಳ ಸಹಿತ ರಜೆನೂ ಇಲ್ಲ. ಎಂಥ ಅಂತರಲ್ವಾ? ದೆಹಲಿಯ ಒಬ್ಬ ಕ್ಯಾಬ್ ಡ್ರೈವರ್ ಹೇಳೋ ಈ ಮಾತು ಕೇಳಿ: ದಿನಕ್ಕೆ 3 ಹೊತ್ತು ಊಟ ಮಾಡಕ್ಕಾಗಲ್ಲ, ಅದಕ್ಕೆ ಹಸಿವನ್ನು ಮರಿಬೇಕು ಅಂತ ನಾನು ಗುಟ್ಕಾ ತಿಂತೀನಿ. ಇದು ಬರೀ ಅಂಕಿಅಂಶಗಳ ಕಥೆಯಲ್ಲ, ಇದು ಲಕ್ಷಾಂತರ ಜನರ ನಿಜ ಜೀವನದ ನೋವು. ಮತ್ತೊಂದು ಇಂಟ್ರೆಸ್ಟಿಂಗ್ ಐಡಿಯಾ ಅಂದ್ರೆ ಟೆಕ್ನಾಲಜಿಯ ಲಾಭವನ್ನು ಎಲ್ಲರ ಜೊತೆ ಹಂಚ್ಕೊಳ್ಳೋದು. ಈಗ ನೋಡಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಎಐಯಿಂದ ಪ್ರೊಡಕ್ಟಿವಿಟಿ ಜಾಸ್ತಿ ಆದ್ರೆ ಆ ಲಾಭ ಬರೀ ಕಂಪನಿ ಮಾಲೀಕರಿಗೆ ಹೋಗ್ಬಾರ್ದು, ಅದನ್ನ ಕೆಲ್ಸಗಾರರ ಜೊತೆಗೂ ಹಂಚ್ಕೋಬೇಕು. ಇದಕ್ಕೊಂದು ಅದ್ಭುತ ಉದಾಹರಣೆ ಅಂದ್ರೆ ಐಸ್ಲ್ಯಾಂಡ್. ಅಲ್ಲಿ ವಾರಕ್ಕೆ 4 ದಿನ ಮಾತ್ರ ಕೆಲಸ ಮಾಡೋ ಪ್ರಯೋಗ ಮಾಡಿದ್ರು. ಫಲಿತಾಂಶ, ಜನರಿಗೆ ಕುಟುಂಬದ ಜೊತೆ ಹೆಚ್ಚು ಸಮಯ ಸಿಕ್ತು, ಮಾನಸಿಕ ಆರೋಗ್ಯ ಸುಧಾರಿಸ್ತು. ಅಷ್ಟೇ ಅಲ್ಲ, ಪ್ರೊಡಕ್ಟಿವಿಟಿನೂ ಜಾಸ್ತಿಯಾಯ್ತು. ಈಗ ಅಲ್ಲಿನ 86% ಜನರಿಗೆ ಕಡಿಮೆ ಗಂಟೆಗಳ ಕೆಲಸದ ಆಯ್ಕೆಯಿದೆ. ಸರಿ, ಈಗ ಕೊನೆಯದಾಗಿ ಇನ್ನೊಂದು ಪ್ರಮುಖ ಪರಿಹಾರದ ಬಗ್ಗೆ ಮಾತಾಡೋಣ. ಇದು ಸಿಸ್ಟಮ್ನ ಅತ್ಯುನ್ನತ ಮಟ್ಟದಲ್ಲಿರೋ ಒಂದು ದೊಡ್ಡ ಸಮಸ್ಯೆನೇ ಟಾರ್ಗೆಟ್ ಮಾಡುತ್ತೆ. ವಿಶ್ವದ ಬೆಸ್ಟ್ ಇನ್ವೆಸ್ಟರ್ಸ್ ಯಾರು ಅಂತ ಕೇಳಿದ್ರೆ ವಾರನ್ ಬಫೆಟ್ ಅಂತಾರೇನೋ. ಆದ್ರೆ ಮೂಲಗಳ ಪ್ರಕಾರ ನಿಜವಾದ ಉತ್ತರ ರಾಜಕಾರಣಿಗಳು. ಯಾಕಂದ್ರೆ ಅವರು ಮಾರುಕಟ್ಟೆಗಿಂತ ಜಾಸ್ತಿ ರಿಟರ್ನ್ಸ್ ಗಳಿಸ್ತಾರೆ ಅಂತ ಡೇಟಾ ಹೇಳುತ್ತೆ. ಇದು ಹೇಗೆ ಸಾಧ್ಯ? ಇದಕ್ಕೊಂದು ಉದಾಹರಣೆ ಇಲ್ಲಿದೆ. 2020ರಲ್ಲಿ ಕೋವಿಡ್-19 ಬಗ್ಗೆ ಒಬ್ಬ ಯುಎಸ್ ಸೆನೆಟರ್ಗೆ ಗೌಪ್ಯ ಮಾಹಿತಿ ಸಿಗುತ್ತೆ. ಮಾಹಿತಿ ಸಿಕ್ಕಿದ ತಕ್ಷಣ ಅವರು ತಮ್ಮೆಲ್ಲಾ ಸ್ಟಾಕ್ಗಳನ್ನ ಮಾರ್ಬಿಡ್ತಾರೆ. ಕೆಲವೇ ದಿನಗಳಲ್ಲಿ ಇಡೀ ಜಾಗತಿಕ ಮಾರುಕಟ್ಟೆ ಕುಸಿದ್ಬೀಳುತ್ತೆ. ಇದನ್ನೇನನ್ಬೇಕು?
ಹಾಗಾದ್ರೆ ಇಷ್ಟೆಲ್ಲ ನೋಡಿದ್ಮೇಲೆ, ಇಷ್ಟು ದೊಡ್ಡ ವ್ಯವಸ್ಥೆಯ ಮುಂದೆ ಒಬ್ಬ ಸಾಮಾನ್ಯ ಪ್ರಜೆ ಏನ್ ಮಾರೋಕಾಗುತ್ತೆ? ಇಲ್ಲಿಂದ ನಾವು ಕಲಿಬೇಕಾದ ಪಾಠವಾದ್ರೂ ಏನು?
ಇದಕ್ಕೆ ಉತ್ತರ ನಾಗರಿಕರ ಜಾಗೃತಿ. ನ್ಯೂಯಾರ್ಕ್ನ ರಾಜಕಾರಣಿ ಝೋರಾನ್ ಮಮಂದಾನಿಯವರ ಈ ಮಾತು ಕೇಳಿ. ನ್ಯೂಯಾರ್ಕ್ನ ಜನರಿಗೆ ಆಹಾರ, ಬಟ್ಟೆ, ಮನೆಗೆ ಕಷ್ಟ ಆಗ್ತಿದೆ. ಇದನ್ನ ಬದಲಾಯಿಸೋಕೆ ನಾನು ಹೋರಾಡ್ತಿದ್ದೀನಿ. ಇವರು ಬಿಲಿಯನೇರ್ಗಳು ಬೆಂಬಲಿಸಿದ ಅಭ್ಯರ್ಥಿಗಳ ವಿರುದ್ಧ ಗೆದ್ದಿದ್ದು ಇದೇ ವಿಷಯಗಳ್ನಿಟ್ಕೊಂಡು.
ಈ ಹೋಲಿಕೆ ನೋಡಿ, ಇದು ಪರಿಸ್ಥಿತಿಯನ್ನ ಎಷ್ಟು ಚೆನ್ನಾಗಿ ವಿವರಿಸುತ್ತೆ. ವ್ಯವಸ್ಥೆಯ ಶಕ್ತಿ ಪ್ರತಿದಿನ, ಪ್ರತಿ ಕ್ಷಣ ಕೆಲಸ ಮಾಡುತ್ತೆ. ಆದ್ರೆ ನಮ್ಮ ಅಂದ್ರೆ ಮತದಾರರ ಶಕ್ತಿ ಬರೋದು 5 ವರ್ಷಕ್ಕೆ ಒಮ್ಮೆ ಮಾತ್ರ.
ಹಾಗಾಗಿ ಮುಖ್ಯವಾದ ವಿಷಯ ಏನಂದ್ರೆ, ಜ್ಞಾನವೇ ನಿಜವಾದ ಶಕ್ತಿ. ಈ ಆರ್ಥಿಕ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ ಅಂತ ನಾವು ಅರ್ಥ ಮಾಡ್ಕೊಂಡಾಗ ಮಾತ್ರ ಅದನ್ನ ಬದಲಾಯಿಸಲು ಸರಿಯಾದ ನಿರ್ಧಾರಗಳನ್ನ ತೆಗೆದುಕೊಳ್ಳೋಕೆ ಸಾಧ್ಯ. ನಮ್ಮ ವೋಟಿನ ಶಕ್ತಿಯನ್ನ ನಾವು ಜಾಣ್ಮೆಯಿಂದ ಬಳಸಬೇಕು. ಸೊ ಕೊನೆಯದಾಗಿ ಈ ಒಂದು ಪ್ರಶ್ನೆಯೊಂದಿಗೆ ಈ ವಿಶ್ಲೇಷಣೆಯನ್ನ ಮುಗ್ಸೋಣ. ಪ್ರಜೆಗಳು ಈ ಇಡೀ ವ್ಯವಸ್ಥೆಯನ್ನ ಅರ್ಥ ಮಾಡ್ಕೊಂಡು ಒಗ್ಗಟ್ಟಾಗಿ ನಿಂತಾಗ ನಿಜವಾದ ಅಧಿಕಾರ ಯಾರ್ ಕೈಲಿರತ್ತೆ? ಯೋಚಿಸಿ.